ಏನು ದೇವರ ಪ್ರಾರ್ಥನೆ ಮಾಡಕ್ಕೆ ಇನ್ನೇನಿತ್ತು ಅಲ್ಲಿ ಅಲ್ವೇ ಎಲ್ಲ ವಾಯು ಮಾಲಿನ್ಯ ಆಗಿದೆ ಭೂ ಮಾಲಿನ್ಯ ಆಗಿದೆ ಮಾಲಿನ್ಯ ಆಗಿದೆ ಯಾವುದೂ ಒಳ್ಳೆ ರೀತಿ ನಮ್ಗೆ ಸಿಗ್ತಾ ಇಲ್ಲ ಅದು ಸ್ವಲ್ಪ ಹುಷಾರಿರೋದು ಒಳ್ಳೆ ಪ್ರಕಾಶನ್ಸ್ ಇರೋದು ಒಳ್ಳೆದು ಈ ಸರಿ ಬರುವಂತ ಕಾಯಿಲೆ ಗೋರವಾಗಿದೆ ವಾಯು ರೂಪದಲ್ಲಿರೋದು ಒಂದು ಕಫಾಯ ತರ ಒಂದು ಉಸಿರಾಟಕ್ಕೆ ತೊಂದರೆ ಆಗಿದೆ ಸಿರುತನಕ್ಕೆ ಹೋಗಿ ಮನುಷ್ಯನಿಗೆ ಸಾವು ಬರೋ ಲಕ್ಷಣ ವರ್ಷ ಈ ಕಾಯಿಲೆ ಐದು ವರ್ಷ ತನಕ ಇರುತ್ತೆ ಅದೇ ಕಮ್ಮಿ ಆಗುತ್ತೆ ಹೋಗುತ್ತೆ ಬರುತ್ತೆ ಇದ್ರ ಆಯುಷ್ ಐದು ವರ್ಷ ಇದೆ ಈ ಬಾರಿ ಮಳೆನು ಬೇಗನೆ ಈ ನಾಲ್ಕು ಮೊನ್ನೆ ಹೇಳಿದ್ನಲ್ಲ ವಾಯು ಜಾಸ್ತಿ ಇದೆ ಜಲದ್ದು ಜಾಸ್ತಿ ಇದೆ ಸ್ಫೋಟ ಆಗ ಲಕ್ಷಣ ಬಹಳ ಇದೆ ಹಿಮಾಲಯದಿಂದ ಅಪಾಯ ಇದೆ ಅದು ಡೆಲಿವರಿ ಆವರಿಸ ಭೂಕಂಪಗಳು ಬಹಳ ಜನಗಳು ಸಾವು ನೋವು ಮತೀಯ ಗಲಭೆ ಹೆಚ್ಚು ಆ ನರಮನೆಗೆ ಕಾರ್ಮೋಡ ಕವಿದಿತ್ತು ಆ ರಸ ನರಮನೆಗೆ ಕಾರ್ಮೋಡ ಕವಿದಿತ್ತು ರಾಜಕೀಯವಾಗಿ ಸ್ಟಾರ್ಟ್ ಆಗಿದೆ ಇದು ಮತ್ತು ವಿದ್ಯುಭಿತ್ತಿ ಪ್ರಾರಂಭ ಆಗ್ತಾನೆ ಜನರಲ್ಲಿ ಅಶಾಂತಿ ಇದೆ ಇದು ಹೊಸ ಹೊಸ ದೇಶ ಉತ್ಪತ್ತಿ ಆಗ್ತವೆ ಕೆಲವು ದೇಶಗಳು ಅಳದು ಹೋಗ್ತವೆ ಅನೇಕ ರಾಜಕೀಯ ಮುಖಂಡರಿಗೆ ಸಾವಿದೆ ಇದೆ ನೋವಿದೆ ಇದೆ ರಾಜ್ಯ ರಾಜಕಾರಣದಲ್ಲಿ ಮೇಘಸ್ಫೋಟ ಬಹಳ ಇದೆ ಜಗತ್ತಿನ ಇದರಲ್ಲಿ ರಾಜ ರಾಜಕಾರಣದಲ್ಲಿ ನಮ್ಮಲ್ಲಿ ಈ ಸಾಮಾನ್ಯವಾಗಿ ಭವಿಷ್ಯದಲ್ಲಿ ಯುಗಾದಿ ಒಂದು ಭವಿಷ್ಯ ಬರುತ್ತೆ ಆಮೇಲೆ ಸಂಕ್ರಾಂತಿ ಭವಿಷ್ಯ ಅಂತ ಬರುತ್ತೆ ಯುಗಾದಿ ಭವಿಷ್ಯ ಮಳೆ ಬೆಳೆ ಜನ ಇವೆಲ್ಲ ಹೇಳ್ಬೋದು ಸಂಕ್ರಾಂತಿ ಭವಿಷ್ಯದಲ್ಲಿ ರಾಜರ ಬಗ್ಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಬಗ್ಗೆ ಶ್ರೀಮಂತರ ಬಗ್ಗೆ ಅದು ಬರುತ್ತೆ ಅದರಲ್ಲಿ ಸಂಕ್ರಾಂತಿ ಸರ್ಕಾರ ಕಪಾ ಇಲ್ಲ ಸಂಕ್ರಾಂತಿ ಭವಿಷ್ಯ ನೋಡಿ ಹೇಳ್ಬೋದು ಏನಾಗುತ್ತೆ ಆ ಮಧ್ಯೆ ಹೇಳಿದ ಕಾರ್ಮೋಡ ಕವಿದೀತು ಯಾರಿಗೂ ನೆಮ್ಮದಿ ಅಂತ ಕಾಲ ಬರುತ್ತೆ ಅತಂತ್ರವಾಗ ಲಕ್ಷಣ ಇದೆ ವಾಯು ರೂಪದಲ್ಲಿ ಬರುತ್ತೆ ದೇವ್ರ ಪ್ರಾರ್ಥನೆ ಮಾಡಕ್ಕೆ ಇನ್ನೇನ್ ಇತಿರಲ್ಲಿ ಅಲ್ವೇ ಎಲ್ಲ ವಾಯು ಮಾಲಿನ್ಯ ಆಗಿದೆ ಭೂ ಮಾಲಿನ್ಯ ಆಗಿದೆ ಮಾಲಿನ್ಯ ಆಗಿದೆ ಯಾವುದೂ ಒಳ್ಳೆ ರೀತಿ ನಮ್ಗೆ ಸಿಗ್ತಾ ಇಲ್ಲ ಹಿಂಗಾರಿಂದ ಅದು ಸ್ವಲ್ಪ ಹುಷಾರು ಒಳ್ಳೆ ಪ್ರಿಕಾಷನ್ಸ್ ಇರೋದು ಒಳ್ಳೆದು ಈ ಸರಿ ಬರುವಂತಹ ಕಾಯಿಲೆ ಗೋರವಾಗಿದೆ ವಾಯು ರೂಪದಲ್ಲಿ ಅದು ಒಂದು ಕಫಾಯ ತರ ಒಂದು ಉಸಿರಾಟಕ್ಕೆ ತೊಂದರೆಯಾಗಿ ಶಿರುತನಕ ಹೋಗಿ ಮನುಷ್ಯನಿಗೆ ಸಾವು ಬರೋ ಲಕ್ಷಣ ಮಾಡಿದೆ ದೊಡ್ಡ ಗಂಡಾಂತರ ಇದೆ ಅಂತ ಲೋಕಕ್ಕೆ ಇದೆ ಈ ಕಾಯಿಲೆ ಸಿಂಪ್ಟಮ್ಸ್ ಇರುತ್ತೆ ಕಮ್ಮಿ ಆಗುತ್ತೆ ಹೋಗುತ್ತೆ ಬರುತ್ತೆ ಆಯುಷ್ ಐದು ವರ್ಷ ಇದೆ ಈಗ ನಾಲ್ಕು ಮೊನ್ನೆ ಹೇಳಿದ್ನಲ್ಲ ವಾಯು ಜಾಸ್ತಿ ಇದೆ ಜಲದ್ದು ಜಾಸ್ತಿ ಇದೆ ಮೇಘ ಸ್ಫೋಟ ಆಗೋ ಲಕ್ಷಣ ಬಹಳ ಇದೆ ಹಿಮಾಲಯದಿಂದ ಅಪಾಯ ಇದೆ

ಜನರಲ್ಲಿ ಅಶಾಂತಿ ಇದೆ ಇದು ಹೊಸ ಹೊಸ ದೇಶ ಉತ್ಪತ್ತಿ ಆಗ್ತವೆ ಕೆಲವು ದೇಶಗಳು ಹೋಗ್ತವೆ ಅನೇಕ ರಾಜಕೀಯ ಮುಖಂಡರಿಗೆ ಸಾವಿದೆ ನೋವಿದೆ ತಟ್ಟಿದೆ ರಾಜಕಾರಣದಲ್ಲಿ ಮೇಘ ಸ್ಫೋಟ ಬಹಳ ಇದೆ ಜಗತ್ತಿನ ಇದರಲ್ಲಿ ರಾಜಕಾರಣದಲ್ಲಿ ನಮ್ಮಲ್ಲಿ ಈ ಸಾಮಾನ್ಯವಾಗಿ ಭವಿಷ್ಯದಲ್ಲಿ ಯುಗಾದಿ ಒಂದು ಭವಿಷ್ಯ ಬರುತ್ತೆ ಆಮೇಲೆ ಸಂಕ್ರಾಂತಿ ಭವಿಷ್ಯ ಅಂತ ಬರುತ್ತೆ ಯುಗಾದಿ ಭವಿಷ್ಯ ಮಳೆ ಬೆಳೆ ಜನ ಇವೆಲ್ಲ ಹೇಳ್ಬೋದು ಸಂಕ್ರಾಂತಿ ಭವಿಷ್ಯದಲ್ಲಿ ರಾಜರ ಬಗ್ಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಬಗ್ಗೆ ಶ್ರೀಮಂತರ ಬಗ್ಗೆ ಅದು ಬರುತ್ತೆ ಅದರಲ್ಲಿ ಸಂಕ್ರಾಂತಿಯವರಿಗೇನು ಸರ್ಕಾರ ಕಪ ಇಲ್ಲ ಸಂಕ್ರಾಂತಿ ಭವಿಷ್ಯ ನೋಡಿ ಹೇಳ್ಬೋದು ಏನಾಗುತ್ತೆ ಆ ಮಧ್ಯೆ ಹೇಳಿದ ಕಾರ್ಮೋಡ ಕವಿದೀತು ಅಂತ ಯಾರಿಗೂ ನೆಮ್ಮದಿ ಇಲ್ಲ ಅಂತ ಕಾಲ ಬರುತ್ತೆ ಅತಂತ್ರವಾಗ ಲಲ್ಲರಿಗ ವಾಯು ರೂಪದಲ್ಲಿ ಬರುತ್ತೆ ವಾಯು ರೂಪಾಯಿ ದೇವರ ಪ್ರಾರ್ಥನೆ ಮಾಡಕ್ಕೆ ಇನ್ನೇನ್ ಇತ್ತು ಅಲ್ವ ಎಲ್ಲ ವಾಯು ಮಾಲಿನ್ಯ ಆಗಿದೆ ಭೂ ಮಾಲಿನ್ಯ ಆಗಿದೆ ಜಲಮಾಲಿನ್ಯ ಆಗಿದೆ ಯಾವುದೋ ಒಳ್ಳೆ ರೀತಿ ನಮ್ಗೆ ಸಿಗ್ತಾ ಇಲ್ಲ ಕಲೀಂಗಾರಿಂದ ಅದು ಸ್ವಲ್ಪ ಹುಷಾರ್ ಇರೋದು ಒಳ್ಳೆ ಪ್ರಿಕಾಶನ್ಸ್ ಇರೋದು ಒಳ್ಳೆದು ಈ ಸರಿ ಬರುವಂತ ಕಾಯಿಲೆ ಗೋರವಾಗಿದೆ ವಾಯು ರೂಪದಲ್ಲಿರೋದು ಒಂದು ಕಫಾಯ ತರ ಒಂದು ಉಸಿರಾಟಕ್ಕೆ ತೊಂದರೆಯಾಗಿದೆ ಸಿರುತನಕ್ಕೆ ಹೋಗಿ ಮನುಷ್ಯನಿಗೆ ಸಾವು ಮಾಡೋ ಲಕ್ಷಣ ಮಾಡಿದೆ ದೊಡ್ಡ ಗಂಡಾಂತರ ಇದೆ ಲೋಕಕ್ಕೆ ಲೋಕಕ್ಕೆ ಇದೆ ಈ ಕಾಯಿಲೆ ಐದ ತನಕ ಸಿಂಪ್ಟಮ್ಸ್ ಇರುತ್ತೆ ಅಂದ್ರೆ ಕಮ್ಮಿ ಆಗುತ್ತೆ ಹೋಗುತ್ತೆ ಬರುತ್ತೆ ಇದ್ರ ಆಯುಷ್ ಐದು ವರ್ಷ ಇದೆ ಈ ಬಾರಿ ಬೇಗನೆ ಮಳೆಯ ಈ ನಾಲ್ಕು ಮೊನ್ನೆ ಹೇಳಿದ್ನಲ್ಲ ವಾಯು ಜಾಸ್ತಿ ಇದೆ ಜಲದ್ದು ಜಾಸ್ತಿ ಇದೆ ಸ್ಫೋಟ ಆಗೋ ಲಕ್ಷಣ ಬಹಳ ಇದೆ ಹಿಮಾಲಯದಿಂದ ಅಪಾಯ ಇದೆ ಅದು ಡೆಲಿವರಿ ಆವರ್ತದೆ ಭೂಕಂಪಗಳು ಬಹಳ ಜನಗಳು ಸಾವು ನೋವು ಮತೀಯ ಗಲಭೆ ಹೆಚ್ಚು ಅರಸ ನರಮನೆಗೆ ಮನೆಗೆ ಕಾರ್ಮೋಡ ಕವಿದಿತ್ತು ಕಾರ ಕವಿದಿತ್ತು ರಾಜಕೀಯವಾಗಿ ವಿದ್ಯು ಪ್ರಾರಂಭ ಆಗ್ತಾನೆ ಜನರಲ್ಲಿ ಅಶಾಂತಿ ಇದೆ ಇದು ಹೊಸ ಹೊಸ ದೇಶಗಳು ಉತ್ಪತ್ತಿ ಆಗ್ತವೆ ಕೆಲವು ದೇಶಗಳು ಅಳದು ಹೋಗ್ತವೆ ಅನೇಕ ರಾಜಕೀಯ ಮುಖಂಡರಿಗೆ ಸಾವಿದೆ ನೋವಿದೆ ಇದೆ ಮೇಘ ಸ್ಫೋಟ ಬಹಳ ಇದೆ ಜಗತ್ತಿನ ಇದರಲ್ಲಿ ರಾಜಕಾರಣದಲ್ಲಿ ನಮ್ಮಲ್ಲಿ ಈ ಸಾಮಾನ್ಯವಾಗಿ ಭವಿಷ್ಯದಲ್ಲಿ ಯುಗಾದಿ ಒಂದು ಭವಿಷ್ಯ ಬರುತ್ತೆ ಆಮೇಲೆ ಸಂಕ್ರಾಂತಿ ಭವಿಷ್ಯ ಅಂತ ಬರುತ್ತೆ ಯುಗಾದಿ ಭವಿಷ್ಯ ಮಳೆ ಬೆಳೆ ಜನ ಇವೆಲ್ಲ ಹೇಳ್ಬೋದು ಸಂಕ್ರಾಂತಿ ಭವಿಷ್ಯದಲ್ಲಿ ರಾಜರ ಬಗ್ಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಬಗ್ಗೆ ಶ್ರೀಮಂತರ ಬಗ್ಗೆ ಅದು ಬರುತ್ತದರಲ್ಲಿ ಅದರಲ್ಲಿ ಸಂಕ್ರಾಂತಿ ಅವ್ರಿಗೇನು ಸರ್ಕಾರ ಕಪ ಇಲ್ಲ ಸಂಕ್ರಾಂತಿ ಭವಿಷ್ಯ ನೋಡಿ ಹೇಳ್ಬೋದು ಏನಾಗುತ್ತೆ ಆ ಮಧ್ಯೆ ಹೇಳಿದ ಕಾರ್ಮೋಡ ಕವಿದು ಯಾರಿಗೂ ನೆಮ್ಮದಿ ಇಲ್ಲ ಅಂತ ಕಾಲ ಬರುತ್ತೆ ಅತಂತ್ರವಾಗ ಲಕ್ಷಣ ಇದೆ ರಾಜಕಾರಣಿ ಎಲ್ಲರಿಗೂ